ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಂದು ನಾವು ಪಕ್ಷಿಗಳ ಹೆಸರುಗಳನ್ನು ನೋಡೋಣ. ಗಿಳಿ, ಕಾಗೆ, ಪಾರಿವಾಳ, ಹಂಸ, ನವಿಲು, ಮರಕುಟಿಕ, ಬಾತುಕೋಳಿ, ಗೂಬೆ, ಗುಬ್ಬಚ್ಚಿ, ಕೋಳಿ, ಕೊಕ್ಕರೆ, ಕೌಜುಗ ಹಕ್ಕಿ, ಉಷ್ಟ್ರಪಕ್ಷಿ, ಹಂಸ, ಗೌಜಲ ಹಕ್ಕಿ, ಹುಂಜ, ಹಾಡುಹಕ್ಕಿ, ಬಾವಲಿ, ರಣಹದ್ದು, ಮಿಂಚುಳ್ಳಿ, ಮೈನಾ, ಕೊರಳ ಝೇಂಕಾರದ ಹಕ್ಕಿ, ಕೆಂಬೂತ, ಕೋಗಿಲೆ, ಬೆಳ್ಳಕ್ಕಿ, ಸಮುದ್ರ ಪಕ್ಷಿ, ನೀಲಕಂಠ ಹಕ್ಕಿ, ಬುಲ್ಬುಲ್ ಹಕ್ಕಿ, ಪೆಂಗ್ವಿನ್, ರಾಜಹಂಸ, ಹಮ್ಮಿಂಗ್ ಬರ್ಡ್, ಡೋಂಬ ಕಾಗೆ, ಸಾರಿಕ, ಓರಿಯೋಲ್, ಟೇಲರ್ ಬರ್ಡ್, ಭಾರದ್ವಜ ಹಕ್ಕಿ, ಬಕಪಕ್ಷಿ. ಪಕ್ಷಿಗಳ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಈ ವಿಡಿಯೋ ಉಪಯುಕ್ತ ಆಗಿದ್ದರೆ ದಯವಿಟ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಹಾಗೂ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.